O manase YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೆಂಗಸರ ಎದೆ ಹೇಗಿರುತ್ತೆ, ಎಲ್ಲ ಹೆಂಗಸರ ಎದೆ ಒಂದೇ ರೀತಿ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ ಎಂದು ತುಂಬಾ ಜನರ ಮನಸ್ಸಲ್ಲಿ ಇರುತ್ತೆ. ಕೆಲವು ಹೆಂಗಸರ ಎದೆ ತುಂಬಾ ಚಿಕ್ಕದಾಗಿ ಚೂಪಾಗಿ ಇರುತ್ತೆ, ಕಪ್ಪು ದ್ರಾಕ್ಷಿ ತುಂಬಾ ಚಿಕ್ಕದಿರುತ್ತೆ. ಇನ್ನು ಕೆಲವು ಹೆಂಗಸರಿಗೆ ತುಂಬಾ ಉದ್ದ ಆಗಿ ಜೋತು ಬಿದ್ದಿರುತ್ತದೆ. ಕೆಲವು ಹೆಂಗಸರ ಎದೆ ರೌಂಡ್ ಆಗಿ ದೊಡ್ಡದಾಗಿ ಹೆಚ್ಚು ಸುಂದರವಾಗಿ ಕಾಣುತ್ತಾ ಇರುತ್ತೆ. ಅತಿ ಹೆಚ್ಚು ಹೆಂಗಸರ ಎದೆ ರೌಂಡ್ ಶೇಪ್ ಆಗಿಯೇ ಇರೋದು. ಹೆಂಗಸರ ಎದೆ ಹೆಂಗಸರಿಂದ ಹೆಂಗಸರಿಗೆ ಬದಲಾಗಿರುತ್ತೆ. ಹೆಂಗಸರ ಎದೆ ಹೇಗೆ ಇದ್ದರೂ ಗಂಡಸರು ಇಷ್ಟ ಪಡುತ್ತಾರೆ. ಹೆಣ್ಣು ಸುಂದರವಾಗಿ ಕಾಣೋದು ಇದರಿಂದಲೇ. ಮದುವೆಯಾದ ಮೇಲೆ ಹೆಂಗಸರ ಎದೆ ತುಂಬಾ ಚೆನ್ನಾಗಿ ಆಗುತ್ತಾ ಹೋಗುತ್ತೆ. ಬಿಗಿಯಾದ ಬಟ್ಟೆ ಹಾಕಿದಾಗ ನೋಡುವವರಿಗೆ ತುಂಬಾ ಇಷ್ಟ ಆಗುತ್ತೆ. ಹುಡುಗಿಯರ ಎದೆ ತುಂಬಾ ಬಿಗಿಯಾಗಿ ನೋಡಿದವರಿಗೆ ಬೇಕು ಎನ್ನುವ ಆಸೆ ಮೂಡುತ್ತೆ. ಮದುವೆಯಾದ ಮೇಲೆ ಹೆಂಗಸರ ಎದೆ ಬಿಗಿತನ ಕಳೆದು ಕೊಳ್ಳುತ್ತಾ ಹೋಗುತ್ತೆ. ಕೆಲವರು ಇದು ಗೊತ್ತಾಗಬಾರದು ಎಂದು ಬಿಗಿ ಬಟ್ಟೆ ಹಾಕಿ ಬಿಗಿಯಾಗಿ ಇವೆ ಎಂದು ನೋಡೋರಿಗೆ ಅನಿಸುತ್ತೆ. ತುಂಬಾ ಜನ ಪುರುಷರಿಗೆ ಆಂಟಿಯರ ಎದೆ ಇಷ್ಟವಾಗುತ್ತೆ, ಏಕೆಂದರೆ ದೊಡ್ಡದಾಗಿ ತುಂಬಾ ಆಕರ್ಷಣೆಯಾಗಿರುತ್ತೆ ಅಂತ ಇಷ್ಟ ಪಡುತ್ತಾರೆ. ಕುಡಿಯಲು ತುಂಬಾ ಇಷ್ಟ ಪಡುತ್ತಾರೆ. ಸಿಕ್ಕಾಗ ಮಾತ್ರ ತೃಪ್ತಿಯಾಗುವಷ್ಟು ಚೀಪುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಪ್ರತಿಯೊಬ್ಬ ಹೆಂಗಸರ ಎದೆ ಬೇರೆ ಬೇರೆ ಸೈಜಿನಲ್ಲಿ ಇರುತ್ತೆ. ಪ್ರತಿಯೊಬ್ಬ ಪುರುಷರಿಗೂ ಪ್ರತಿಯೊಬ್ಬ ಹೆಣ್ಣಿನ ಎದೆ ಯಾವುದೇ ತರ ಇದ್ದರೂ ಒಬ್ಬೊಬ್ಬರಿಗೆ ಒಂದು ರೀತಿ ಇಷ್ಟವಾಗುತ್ತೆ. ಈ ಹೆಂಗಸರ ಎದೆಯನ್ನು ಇಷ್ಟಪಡದವರು ಯಾರು ಇಲ್ಲ. ಇದೇ ರೀತಿ ಹೆಚ್ಚಿನ ಮಾಹಿತಿ ಇರುವ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ.